ಸಂವಿಧಾನದ ಶಕ್ತಿ ಅರ್ಥವಾಗಬೇಕಿದ್ದು ಆರೆಸ್ಸೆಸ್ಸಿಗೋ ಪ್ರಿಯಾಂಕ್ ಖರ್ಗೆ ಅವರಿಗೋ? ಖರ್ಗೆಯವರ ರಿಪಬ್ಲಿಕ್ ಆಫ್ ಕಲ್ಬುರ್ಗಿಗೆ ತಕ್ಕ ಪಾಠ ಕಲಿಸಿತ ಘನ ನ್ಯಾಯಾಲಯ. ಆರ್ಎಸ್ಎಸ್ ವಿಚಾರದಲ್ಲಿ ತೀವ್ರ ಮುಖಭಂಗಕ್ಕೆ ಒಳಗಾದ್ರ ಪ್ರಿಯಾಂಕ್ ಖರ್ಗೆ. ಸ್ನೇಹಿತರೆ, ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಜಯದಶಮಿ ಪಥಸಂಚಲನಕ್ಕೆ ಕಲಬುರಗಿ ಹೈಕೋರ್ಟ್ ಪೀಠ ಷರತ್ತುಬದ್ಧ ಅನುಮತಿಯನ್ನ ನೀಡಿದೆ. ನ್ಯಾಯಾಲಯದ ಅನುಮತಿಯ ಹಾಗೆ ನವೆಂಬರ್ 16ರಂದು ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಯಲಿಕ್ಕಿದೆ. ಈ ಪಥಸಂಚಲನ ಕಳೆದ ತಿಂಗಳ 19ರಂದು ಚಿತ್ತಾಪುರದಲ್ಲಿ ನಡೀಬೇಕಾಗಿತ್ತು. ಅದಕ್ಕಾಗಿ ಚಿತ್ತಾಪುರ ಪಟ್ಟಣ ಪಂಚಾಯತಿಗೆ ಅನುಮತಿಯನ್ನ ಕೋರಿ ಚಲನನ್ನ ಕೂಡ ಪಾವತಿ ಮಾಡಿಯಾಗಿತ್ತು. ಆದರೆ ರಾಜಕೀಯದ ಜಿದ್ದಿನಿಂದ ಜಿಲ್ಲಾಡಳಿತವು ಏಕಾಏಕಿ ಅನುಮತಿಯನ್ನು ನಿರಾಕರಣೆ ಮಾಡಿತ್ತು. ಇದರ ವಿರುದ್ಧ ಸ್ಥಳೀಯ ಆರ್ಎಸ್ಎಸ್ಸಿಗರು ನ್ಯಾಯಾಲಯದ ಮೊರೆ ಹೋದರು. ಆರ್ಎಸ್ಎಸ್ ಪಥಸಂಚಲನ ಯಾವಾಗ ನಡೆಯುತ್ತೋ ಅವತ್ತೇ ನಾವು ಪಥಸಂಚಲನ ಮಾಡ್ತೇವೆ ಅಂತ ಭೀಮ್ ಆರ್ಮಿ ಸೇರಿದ ಹಾಗೆ ಹಲವಾರು ಸಂಘಟನೆಗಳು ಆಗ್ರಹವನ್ನು ಮಾಡಿದ್ವು. ಈ ಮೂಲಕ ಆರ್ಎಸ್ಎಸ್ನ ಪಥಸಂಚಲನಕ್ಕೆ ಅನುಮತಿ ಸಿಗದೇ ಇರುವ ಹಾಗೆ ವ್ಯವಸ್ಥಿತವಾಗಿ ಸಂಚನ್ನು ರೂಪಿಸಲಾಯಿತು. ನ್ಯಾಯಾಲಯ ಶಾಂತಿ ಸಭೆ ನಡೆಸಿ ವರದಿ ಕೊಡುವಂತೆ ತಿಳಿಸಿತು. 2 ಬಾರಿ ಶಾಂತಿ ಸಭೆಯಾಯಿತು. ಕೊನೆಗೂ ನಿನ್ನೆಯ ದಿನ ನ್ಯಾಯಾಲಯವು ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡುವ ಮೂಲಕ ಸಂವಿಧಾನದ ಆಶಯವನ್ನ ಎತ್ತಿ ಹಿಡಿದಿದೆ. ಸಂವಿಧಾನದ ಶಕ್ತಿ ಅರ್ಥವಾಗಬೇಕಿದ್ದು ಆರ್ಎಸ್ಎಸ್ಸಿಗೋ ಪ್ರಿಯಾಂಕ್ ಖರ್ಗೆ ಅವರಿಗೋ? ಉಚ್ಚ ನ್ಯಾಯಾಲಯದ ಕಲಬುರಗಿ ಪೀಠ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡುವ ಆದೇಶ ನೀಡುತ್ತಾ ಇದ್ದ ಹಾಗೆ ಪ್ರಿಯಾಂಕ್ ಖರ್ಗೆ ಅವರು ಆರ್ಎಸ್ಎಸ್ಗೆ ಈಗ ಸಂವಿಧಾನದ ಶಕ್ತಿ ಅರ್ಥವಾಗಿದೆ ಅಂತ ಪೋಸ್ಟ್ ಮಾಡಿದ್ದಾರೆ. ಆದರೆ ಸಂವಿಧಾನದ ಶಕ್ತಿ ಅರಿವಾಗಬೇಕಾಗಿದ್ದದ್ದು ಆರ್ಎಸ್ಎಸ್ಸಿಗೋ ಅಥವಾ ಪ್ರಿಯಾಂಕ್ ಖರ್ಗೆ ಅವರಿಗೋ ಎಂಬ ಪ್ರಶ್ನೆ ಜನಸಾಮಾನ್ಯರದು. ಯಾಕಂದ್ರೆ ಕರ್ನಾಟಕದಲ್ಲಿ 400ಕ್ಕೂ ಹೆಚ್ಚು ಕಡೆಗಳಲ್ಲಿ ಆರ್ಎಸ್ಎಸ್ ಈ ಬಾರಿ ಪಥಸಂಚಲನವನ್ನು ಆಯೋಜನೆ ಮಾಡಿತ್ತು. ಒಂದೇ ಒಂದು ಕಡೆ ಅಹಿತಕರ ಘಟನೆಗಳು ನಡೆದಿರಲಿಲ್ಲ. ಅಷ್ಟು ಶಿಸ್ತುಬದ್ಧವಾಗಿ ಪಥಸಂಚಲನ ಆಯೋಜನೆಯನ್ನ ಆರ್ಎಸ್ಎಸ್ ಮಾಡಿತ್ತು. ಆದರೆ ಚಿತ್ತಾಪುರದಲ್ಲಿ ಮಾತ್ರ ರಾಜಕೀಯ ಜಿದ್ದಿನ ಕಾರಣಕ್ಕಾಗಿ, ರಾಜಕೀಯ ದ್ವೇಷದ ಕಾರಣಕ್ಕಾಗಿ, ಕೊಳಕು ರಾಜಕಾರಣದ ಕಾರಣಕ್ಕಾಗಿ, ಅದರಲ್ಲೂ ಸ್ಥಳೀಯ ಶಾಸಕ ಪ್ರಿಯಾಂಕ್ ಖರ್ಗೆ ಅವರ ಅಧಿಕಾರದ ಪ್ರಭಾವದಿಂದ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅವಕಾಶವನ್ನು ನಿರಾಕರಣೆ ಮಾಡಲಾಗಿತ್ತು. ಪ್ರಿಯಾಂಕ್ ಖರ್ಗೆ ಅವರು ಪ್ರತಿನಿತ್ಯ ಆರ್ಎಸ್ಎಸ್ ವಿರುದ್ಧ ನಿರಾಧಾರವಾದ ಆರೋಪಗಳನ್ನು ಮಾಡ್ತಾ ಬರ್ತಾ ಇದ್ರು. ಜೊತೆಗೆ ತಮ್ಮದೇ ಅನುಯಾಯಿಗಳನ್ನ ಆರ್ಎಸ್ಎಸ್ ವಿರುದ್ಧ ಎತ್ತಿಕಟ್ಟುವ ಪ್ರಯತ್ನವನ್ನೂ ಮಾಡಿದ್ರು. ಇಷ್ಟೆಲ್ಲ ಆದರೂ ಕೂಡ ಆರ್ಎಸ್ಎಸ್ ಸಂವಿಧಾನ ಮತ್ತು ಕಾನೂನಿನ ಮಾರ್ಗ ಬಿಟ್ಟು ಬೇರೆ ಯಾವ ಮಾರ್ಗವನ್ನು ಹಿಡಿದಿರಲಿಲ್ಲ. ಅನುಮತಿ ನಿರಾಕರಣೆಯ ಸಂದರ್ಭದಲ್ಲಿ ನಾವು ಅದೇ ದಿನ ಪಥಸಂಚಲನ ಮಾಡ್ತೇವೆ ಎಂದು ಪಟ್ಟು ಹಿಡಿದಿರಲಿಲ್ಲ. ಬೇರೆ ಯಾವ ಸಂಘಟನೆಗಳು ಪಥಸಂಚಲನ ಮೆರವಣಿಗೆ ಮಾಡಬಾರದು ಅಂತಲೂ ವಿರೋಧ ಮಾಡಲಿಲ್ಲ. ಕಾನೂನನ್ನು ಕೈಗೆತ್ತಿಕೊಳ್ಳುವ ಪ್ರಯತ್ನವನ್ನೂ ಮಾಡಲಿಲ್ಲ. ಯಾವ ಘನವೆತ್ತ ಸಂವಿಧಾನವು ದೇಶದ ಪ್ರತಿಯೊಂದು ಸಂಘ ಸಂಸ್ಥೆಗಳಿಗೂ ಮೆರವಣಿಗೆ, ಸಭೆ, ಸಮಾರಂಭ ಮಾಡುವ ಹಕ್ಕನ್ನು ನೀಡಿತ್ತೋ ಅದನ್ನು ನ್ಯಾಯಾಲಯದ ಮೂಲಕವೇ ಕೇಳಿತ್ತು. ಘನ ನ್ಯಾಯಾಲಯವು ಪಥಸಂಚಲನಕ್ಕೆ ಅನುಮತಿಯನ್ನು ನೀಡುವ ಮೂಲಕ ಸಂವಿಧಾನದ ಆಶಯವನ್ನ ಎತ್ತಿ ಹಿಡಿಯಿತು. ಆದರೆ ಪ್ರಿಯಾಂಕ್ ಖರ್ಗೆ ಅವರು ಮಾಡಿದ್ದೇನು? ಸಂವಿಧಾನದಲ್ಲಿ ಎಲ್ಲರಿಗೂ ಸಾರ್ವಜನಿಕ ಸಭೆ ಸಮಾರಂಭ ನಡೆಸುವ ಹಕ್ಕು ಇದೆ ಅಂತ ಗೊತ್ತಿದ್ದರೂ ಕೂಡ ಆರ್ಎಸ್ಎಸ್ಗೆ ಪಥಸಂಚಲನ ನಡೆಸಲು ಅವಕಾಶವನ್ನು ನೀಡದಿರುವಂತೆ ತನ್ನ ಅಧಿಕಾರದ ಪ್ರಭಾವವನ್ನು ಬಳಸಿದ್ರು. ಆರ್ಎಸ್ಎಸ್ ಯಾವ ಸಮುದಾಯವನ್ನ ವಿರೋಧ ಮಾಡುವುದಿಲ್ಲ ಅಂತ ಗೊತ್ತಿದ್ರೂ ಕೂಡ ಆರ್ಎಸ್ಎಸ್ನ ವಿರುದ್ಧ ದಲಿತ ಸಂಘಟನೆಯನ್ನ ಎತ್ತಿ ಕಟ್ಟಿದ್ರು. ಇದನ್ನ ಸ್ವತಃ ಕೆಲವು ದಲಿತ ನಾಯಕರೇ ಹೇಳಿಕೊಂಡಿದ್ದಾರೆ. ಯಾವತ್ತೂ ಪಥಸಂಚಲನವನ್ನ ಮಾಡದ ಭೀಮ್ ಆರ್ಮಿ ಅಂತ ಸಂಘಟನೆಗಳು ಈ ಬಾರಿ ಆರ್ಎಸ್ಎಸ್ ಪಥಸಂಚಲನ ಮಾಡುವ ದಿನವೇ ಪಥಸಂಚಲನ ಮಾಡುವಂತೆ ದುಷ್ಪ್ರೇರಣೆಯನ್ನು ನೀಡಿದರು. ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಸಿಗದ ಹಾಗೆ ಏನೆಲ್ಲ ಮಾಡಬೇಕಿತ್ತೋ ಅದನ್ನೆಲ್ಲ ಮಾಡಿದ್ರು. ಆದರೆ ಘನ ನ್ಯಾಯಾಲಯ ಇದ್ಯಾವುದಕ್ಕೂ ಆಸ್ಪದ ನೀಡದೆ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿಯನ್ನ ನೀಡಿತು. ಈ ಮೂಲಕ ಸಂವಿಧಾನದ ಆಶಯವನ್ನ ಎತ್ತಿ ಹಿಡಿಯಿತು. ಖರ್ಗೆ ಕುಟುಂಬದ ರಿಪಬ್ಲಿಕ್ ಆಫ್ ಕಲ್ಬುರ್ಗಿಗೂ ತಕ್ಕ ಪಾಠವನ್ನೇ ಕಲಿಸಿತ್ತು. ಆರ್ಎಸ್ಎಸ್ ವಿಚಾರದಲ್ಲಿ ತೀವ್ರ ಮುಖಭಂಗಕ್ಕೆ ಒಳಗಾದ್ರ ಪ್ರಿಯಾಂಕ್ ಖರ್ಗೆ. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಕೂಡ ಆರ್ಎಸ್ಎಸ್ ಪಥಸಂಚಲನ ನಡೆದಿತ್ತು. ಆರ್ಎಸ್ಎಸ್ನ ಸೈದ್ಧಾಂತಿಕ ವಿರೋಧಿ ಅಂತಲೇ ಹೇಳಿಕೊಳ್ಳುವ ಸಿದ್ದರಾಮಯ್ಯನವರು ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿಯನ್ನು ನಿರಾಕರಿಸಬಹುದಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಸ್ಪೀಕರ್ ಖಾದರ್ ಅವರ ಕ್ಷೇತ್ರದಲ್ಲೂ ಕೂಡ ಆರ್ಎಸ್ಎಸ್ ಪಥಸಂಚಲನ ನಡೆದಿತ್ತು. ಪ್ರಿಯಾಂಕ್ ಖರ್ಗೆ ಅವರು ಮಾತ್ರ ಆರ್ಎಸ್ಎಸ್ಗೆ ವಿರೋಧ ಮಾಡಲೇಬೇಕು ಎಂಬ ಜಿದ್ದಿಗೆ ಬಿದ್ದಿದ್ರು. ಸಾರ್ವಜನಿಕ ಸ್ಥಳಗಳಲ್ಲಿ, ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ಆರ್ಎಸ್ಎಸ್ ಚಟುವಟಿಕೆಗೆ ನಿಷೇಧ ಹೇರಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದ್ರು. ಆರ್ಎಸ್ಎಸ್ನ ಟಾರ್ಗೆಟ್ ಮಾಡಿಕೊಂಡು ಖಾಸಗಿ ಸಂಸ್ಥೆಗಳಿಗೆ, ಸಾರ್ವಜನಿಕ ಸಂಸ್ಥೆಗಳಲ್ಲಿ ಕಾರ್ಯಕ್ರಮವನ್ನು ನಡೆಸಲು ಕಡ್ಡಾಯ ಅನುಮತಿ ಪಡೆಯಬೇಕು ಅಂತ ರಾಜ್ಯ ಸರ್ಕಾರವು ಸರ್ಕಾರಿ ಆದೇಶವನ್ನು ಕೂಡ ಹೊರಡಿಸಬೇಕಾಗಿ ಬಂತು. ಈ ಆದೇಶಕ್ಕೆ ರಾಜ್ಯ ಹೈಕೋರ್ಟ್ ಧಾರವಾಡ ಪೀಠವು ತಡೆಯಾಜ್ಞೆಯನ್ನು ನೀಡಿತ್ತು. ಈಗ ಚಿತ್ತಾಪುರದಲ್ಲಿ ಕೂಡ ಆರ್ಎಸ್ಎಸ್ ಪಥಸಂಚಲನಕ್ಕೆ ನ್ಯಾಯಾಲಯ ಅನುಮತಿಯನ್ನು ನೀಡಿದೆ. ಇಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಮುಖಭಂಗಕ್ಕೆ ಒಳಗಾಗಿದ್ದಾರೆ. ಒಟ್ಟಿನಲ್ಲಿ ಇರಲಾರದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಪ್ರಿಯಾಂಕ್ ಖರ್ಗೆ ಅವರಿಗೆ ಈಗ ಅದೇ ಆಗಿರುವಂಥದ್ದು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.